ಇವರೇ ನಮ್ಮ ಮನೆ ಓನರ್ ಆಂಟಿ, ದಡ್ಡಿಲಿ ಧನಲಕ್ಷ್ಮಿ ಆಂಟಿ ಅಂತ. ಇವ್ ಆಂಟಿ ನಾಲ್ಕನೇ ಫ್ಲೋರ್ ಮಾಡಿ ಮೇಲೆ ಕುಣಿಯೋ ಫೋರ್ಸ್ಗೆ ಗ್ರೌಂಡ್ ಫ್ಲೋರ್ ಇರೋ ಮನೆ ಪಾತ್ರೆ ಪಗಡೆ ಎಲ್ಲ ಸೇಕಾಗೋಯ್ತವೆ. ಮೊನ್ನೆ ಇವ್ ಆಂಟಿ ಸುಂಟರ ಗಾಳಿ ಸಾಂಗಿ ಕುಣಿದಿರೋ ಫೋರ್ಸ್ಗೆ ಮೂರನೇ ಫ್ಲೋರ್ ಇದ್ ಮಾದೇವ್ ಅಂಕಲ್ ಸಾಮಾನ್ ಮೇಲೆ ಸೀಲಿಂಗ್ ಫ್ಯಾನ್ ಕಸ್ಕೊಬಿದ್ದು ಅಂಕಲ್ಲು ಕೋಮಾಗ ಹೋಗೋರೆ. ನಾವು ದಿನ ಗಾರ್ಡ್ ಹಾಕ ಮಲ್ಕತಾ ಇದೀವಿ ಸೇಫ್ಟಿಗೆ. ಇವ್ರ ಮನೆ ಕೆಲ್ಸಮ್ಮ ತಲ್ಕೆಟ್ ತ್ರಿವೇಣಿ ನೋಡ್ಬೇಕು ನೀವು.
ಬ್ರಹ್ಮಂಗೆ ತಲ್ಕೆಟ್ಟು ಮಾಡ್ದ ಮನುಷ್ಯನ್ ಜನ್ಮನ್ನ.
ನನ್ನ ಹೆಸರು ತ್ರಿವೇಣಿ ಅಂತ. ನನ್ನ ಬದುಕಲ್ಲಿ ಎಲ್ಲ ಚೆನ್ನಾಗಿತ್ತು.
ಯಾಕೋ ತಿಪ್ಪೇಸನ ಮಂಜ ಅಕೋ ಮಂಜ ಓಂ ಭೀಮ್ ಬಾರಕ್ ಒಬಾಮ ಅಡ ಥೋ ಅಕ್ಕೋ ಓ ಓಂ ಭೀಮ್ ಬಾರಕ್ ಒಬಾಮ ಓಂ ಭೀಮ್ ಬಾರಕ್ ಒಬಾಮ
ಯಾಕೋ ಯಾಕೋ ನನ್ನ ಹಾಳು ಮಾಡ್ಬಿಟ್ಟಲ್ಲೋ ದೀಪೇಶ, ದೀಪೇಶ, ಯಾಕೋ ದೀಪೇಶ, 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 ಯಾಕೋ ನನ್ನ ಜೀವನ ಹಾಳು ಮಾಡ್ಬಿಟ್ಟೆ ಬಿಟ್ಟೆ.
ಅಣ್ಣ ಅಕ್ಕೋ ಓಂ ಭೀಮ್ ಬಾರಂಬುಕೋ ಓಂ ಭೀಮ್ ಬಾರಂಬುಕೋ
ದೀಪೇಶ, ದೀಪೇಶ, ನನ್ನ ಹಾಳು ಮಾಡ್ಬಿಟ್ಟಲ್ಲೋ.
ಅಣ್ಣ ಥೋ ನನ್ ಕರ್ಮ. ಅವ್ವ ಹ್ಞೂ ಅಕ್ಕ ಥೋ ಅಣ್ಣ ಬ್ರೇಕ್ ಹಾಕಣ ತಿಪ್ಪೇಶ ಅಂತ ತಿಪ್ಪೇಶ.
ಯಾಕೋ ದೀಪೇಶ, ದೀಪೇಶ, ಯಾಕೋ ದೀಪೇಶ ನನ್ನ ಹಾಳು ಮಾಡ್ಬಿಟ್ಟಲ್ಲ ದೀಪೇಶ, ನನ್ನ ನನ್ನ ಜೀವನ ಹಾಳು ಮಾಡ್ಬಿಟ್ಟಲ್ಲ ದೀಪೇಶ, ದೀಪೇಶ,
ಅಕ್ಕ ಮಂಜ ಕಣ ಅಕ್ಕ ಮಂಜ. ಥೋ ನನ್ ಜೀವನ ಯಾವನ ಹಾಳು ಮಾಡಿ ಅರ್ಥ ಮಾಡ್ಕೊಂಡು ನಿಲ್ಸಣ. ಯಾರ್ ಥೋ ನನ್ ಕರ್ಮಕ್ಕೆ ಇಷ್ಟ ಅಣ್ಣ. ಹೋಗಿ ಹೋಗಿ ನಿಮ್ ಗಾಡಿ ಎತ್ಕೊಂಡು ನನ್ ಮೆಟ್ ಮೆಟ್ಕೊಂಡು ನಾನೇ ಹೊಡ್ಕೋಬೇಕು ಅಣ್ಣ.
ದೀಪೇಶ,
ನಿಲ್ಸಣ ಗಾಡಿನ.
ದೀಪೇಶ, ಯಾಕೋ ನನ್ನ ಜೀವನ ಹಾಳು ಮಾಡ್ಬಿಟ್ಟೆ.
ಓ- ಓಂ.